ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನೆಕ್ಸ್ಟು ನಮ್ಮ ಅಮ್ಮನ ಮನೆಗೆ ಬಂದೆ ಅಂತ ಹೇಳಿದ್ದೆ. ನೈಟು ಆಲ್ರೆಡಿ ಹತ್ತು ಮುಕ್ಕಾಲಾಗಿತ್ತು ನಾವು ಬಂದಾಗ. ಅಮ್ಮ ಆಲ್ರೆಡಿ ಹಾಸಿಗೆ ಚಾಪೆ ಎಲ್ಲ ಹಾಕ್ಬಿಟ್ಟಿದ್ರು. ಇದು ನೆಕ್ಸ್ಟು ಹಬ್ಬದ್ದು ಬೆಳಗ್ಗೆ ಇದು ಎಲ್ಲ ನಮ್ಮ ಅಕ್ಕ ಅವರು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಾಯಿದ್ರು ಇಬ್ಬರು ಸೇರಿಕೊಂಡು. ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂದರೆ ವಿಶೇಷ ಅಂತಲೇ ಹೇಳ್ಬೋದು. ಏನೋ ಒಂಥರ ಆನಂದ, ಅಮ್ಮನ ಮನೆ ಕೊಡೋ ಸುಖ ಇನ್ನೆಲ್ಲಿದ್ರೂ ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಮುತ್ತೈದೆತನ ದೀರ್ಘಕಾಲವಾಗಿರಲಿ ಅಂತಲೇ ಈ ವರಮಹಾಲಕ್ಷ್ಮಿ ಗೌರಿ ಹಬ್ಬನೆಲ್ಲ ಹೆಣ್ಮಕ್ಳು ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ ಮಾಡ್ತೀವಿ ನಾವು. ತವರು ಮನೆ ಭಾಗ್ಯ ಎಲ್ಲ ಹೆಣ್ಮಕ್ಳಿಗೂ ಸದಾಕಾಲ ಸಿಗಲಿ ಅಂತ ಕೇಳ್ಕೊತೀನಿ. ಇಲ್ಲಿ ನಾವು ಅಮ್ಮನ ಮನೇಲಿ ನಾವೇನು ಮಾಡ್ತೀವಿ ಅಂದರೆ ಈ ಗೌರಿನ ನಾವು ಕೂರಿಸ್ತೀವಿ. ಕೂರಿಸಿರೋ ಗೌರಿನ ಒಂದು ವರ್ಷ ಪೂರ್ತಿ ನಾವು ಪೂಜಿಸ್ತೀವಿ. ಹಳೆ ಗೌರಿ ಏನಿದೆ ಅದನ್ನು ನಾವು ವಿಸರ್ಜನೆ ಮಾಡ್ತೀವಿ. ಹಾಗಾಗಿ ಎರಡು ಗೌರಿನ ಇಟ್ಟು ಇಲ್ಲಿ ಪೂಜೆ ಮಾಡ್ತೀವಿ ಅಂತಲೇ ಹೇಳ್ಬೋದು. ನಮ್ಮ ಅಕ್ಕ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೋತಾ ಇದ್ಲು ಮುಂದೆ ಕಳಸ ಇಡಲಿಕ್ಕೆ. ಕಳಸ ಅಂದರೆ ಮಾಮೂಲಿ ದೇವ್ರ ಮುಂದೆ ನೀರಿಡಬೇಕಲ್ವ, ಅದನ್ನು ಚೊಂಬಲ್ಲಿ ರೆಡಿ ಮಾಡಿ ಇಟ್ಕೋತಾ ಇದ್ಲು. ಆಮೇಲೆ ಗೌರಿಗೆ ಪೀಠನ ಸಿದ್ಧ ಮಾಡಿದ್ಲು. ದೀಪಗಳಿಗೆ ಕುಂಕುಮ ಅರಿಶಿನ ಆಗ್ಬೋದು, ಗೌರಿ ತಾಳಿ ಆಗ್ಬೋದು, ಎಲ್ಲ ರೆಡಿ ಮಾಡಿದ್ಲು. ಬಾಳೆಕಂದು ಎಲ್ಲ. ಇಷ್ಟೆಲ್ಲ ತಯಾರಿ ಆದಮೇಲೆ ನನ್ನ ತಮ್ಮ ಗೌರಿ ತರಕ್ಕೆ ರೆಡಿಯಾಗಿ ಹೋಗಿದ್ದ. ಗೌರಿನ ತರ್ತಾಯಿದ್ದೀನಿ ಅಂತೇಳಿ ಫೋನು ಮಾಡ್ದ. ಅಷ್ಟೊತ್ತಿಗೆಲ್ಲ ರೆಡಿ ಮಾಡಿಕೊಂಡು ಗೌರಿನ ಬರಮಾಡ್ಕೋಬೇಕಲ್ವ, ಹಾಗಾಗಿ ಏನು ಮಾಡ್ತಾಯಿದ್ದಾಳೆ ಇಲ್ಲಿ ಮುಂದ್ಗಡೆ ಏನು ನೀರಿಟ್ಟಿರ್ತೀವಿ ಅದಕ್ಕೆ ಅರಿಶಿನ ಕುಂಕುಮ, ಆಮೇಲೆ ಪೀಠ ಪೀಠ ಮಾಡಿರ್ತೀವಲ್ವ ಅದಕ್ಕೇ ಒಂಚೂರು ಅದು ಕೂರಬೇಕಲ್ವ, ತಾಯಿ ದೇವಿ ಕೂರೋ ಸ್ಥಳಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಳು. ನೋಡಿ ಇಷ್ಟು ಅಲಂಕಾರನ ಸಿಂಪಲಾಗೆ ಮಾಡೋದು, ತುಂಬ ಗ್ರ್ಯಾಂಡಾಗಿ ಏನು ಅಲಂಕಾರ ಮಾಡಲ್ಲ. ಫಸ್ಟು ದೇವ್ರ ಮನೆ ಪೂಜೆ ಫಸ್ಟ್ ಆಗಬೇಕಲ್ವ, ಮನೆ ದೇವ್ರು ಯಾವ ದೇವ್ರು ಮಾಡಿದ್ರು ನಾವು ಫಸ್ಟು ಮನೆ ದೇವ್ರು ಮಾಡಬೇಕು ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ. ಹಾಗಾಗಿ ಮನೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ನೋಡಿ ಬಂತು ನಮ್ಮ ಮನೆ ಗೌರಿ. ತುಂಬಾ ಲಕ್ಷಣವಾಗಿತ್ತು ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಈಗ ನಾವೇನು ಮಾಡ್ತೀವಿ, ಯಾವ ತಟ್ಟೆಯಲ್ಲೂ ನಾವು ಕೂರಿಸಲ್ಲ, ಅದೇನು ಪೀಠ ಇದೆ ಗದ್ಗೆ ಮಾಡಿದ್ದೀವಲ್ಲ, ಆ ಗದ್ಗೆ ಮೇಲೆ ಒಂದು ಬಾಳೆ ಎಲೆ, ಬಾಳೆ ಎಲೆ ಮೇಲೆ ಅಕ್ಕಿ ಹಾಕ್ಬಿಟ್ಟು ಕೂರಿಸ್ತೀವಿ. ಇದು ನೋಡಿ ಹೋದ ವರ್ಷ ತಂದಿರೋದದು, ಅದನ್ನು ನಾವು ಈ ವರ್ಷ ಬಿಡ್ತೀವಿ. ಹೊಸದನ್ನು ಒಂದು ವರ್ಷ ಪೂರ್ತಿ ಇಟ್ಕೋತೀವಿ. ಏನೇ ಮಾಡಿದ್ರು ಮೊದಲನೇ ಪೂಜೆ ವಿಘ್ನೇಶ್ವರಂಗೆ ಆಗಬೇಕು ಅಂತೇಳಿ ವಿಘ್ನ ನಿವಾರಕನಿಗೆ ಮೊದಲನೇ ಪೂಜೆ ಆಗುತ್ತೆ. ಎಲ್ಲ ಹೂವು ಹಾಕಿ ಎಲ್ಲ ರೆಡಿ ಮಾಡಿ ಫಸ್ಟು ಗೌರಿಗೆ ಬಾಗಿಣ ಕೊಟ್ಬಿಡ್ತಾರೆ, ಆಮೇಲೆ ನಾವುಗಳು ದೇವಿಗೆ ಬಾಗಿಣ ಕೊಡ್ತೀವಿ. ನಾವೇನು ಐದು ಜನ ಹೆಣ್ಮಕ್ಳು ನಮ್ಮ ಮನೇಲಿ, ಒಬ್ಬ ತಮ್ಮ, ಒಟ್ಟು ಆರು ಜನ ಮಕ್ಕಳು. ಒಂದು ಕಡೆ ಅಡುಗೆ ಮನೆಯಲ್ಲಿ ಬೇಳೆ ಬೇಯ್ತಾ ಇತ್ತು. ಒಬ್ಬಟ್ಟು ರೆಡಿ ಮಾಡೋಕ್ಕೆ ಎಲ್ಲ ನನಗೆ ಕ್ಲಿಪ್ ತೊಗೊಳಕ್ಕೆ ಆಗಲ್ಲ, ಆಗಲಿಲ್ಲ. ತುಂಬಾ ಬ್ಯುಸಿ, ಕೆಲಸನೂ ಜಾಸ್ತಿ ಇತ್ತು. ನೋಡಿ, ಬಾಗಿಣದ ಸಾಮಾನೆಲ್ಲ ನನ್ನ ತಮ್ಮ ತಂದಿದ್ದ. ಅರಿಶಿನ, ಏನು ತೆಂಗಿನಕಾಯಿಗೆ ಅರಿಶಿನ ಎಲ್ಲ ಹಚ್ಬಿಟ್ಟು ರೆಡಿ ಮಾಡ್ಕೋತೀವಿ. ಒಬ್ಬಟ್ಟು ರೆಡಿ ಆಗ್ತಾಯಿತ್ತು. ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಚಿತ್ರಾನ್ನ, ಆಮೇಲೆ ಕೋಸಂಬರಿ, ಬೀನ್ಸ್ ಪಲ್ಯ ಎಲ್ಲ ಇತ್ತು. ನನಗೇನೂ ಒಂಚೂರು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಲೇ ಇಲ್ಲ, ಬ್ಯುಸಿ ಇದ್ನಲ್ಲ. ಹಾಗಾಗಿ ನೋಡಿ, ನಾವು ಏನೇನು ತುಂಬ್ತೀವಿ ಅಂದರೆ ಫಸ್ಟು ತೆಂಗಿನಕಾಯಿನ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಹಚ್ಕೊಂಬಿಡ್ತೀವಿ. ಅರಿಶಿನ ಹಚ್ಕೊಂಬಿಟ್ಟು ಅದನ್ನು ನಮ್ಮದು ಬಾಗಿಣದ ಸಾಮಾನು ಒಳಗೇ ಇಡ್ತೀವಿ. ಅದನ್ನೆಲ್ಲ ದೇವರಿಗೆ ನಾವು ಬಾಗಿಣ ಕೊಡೋದು. ದೇವಿಗೆ ಬಾಗಿಣ ಕೊಟ್ಬಿಟ್ಟು ಆಮೇಲೆ ನಾವು ನೆಕ್ಸ್ಟು ಅಲ್ಲಿ ತನಕ ನಾವೇನು ತಿಂಡಿನೂ ತಿಂದಿರಲ್ಲ, ಒಂದು ಲೋಟ ನೀರು ಸಹಿತ ಕುಡ್ದಿರಲಿಲ್ಲ ಬೆಳಗ್ಗೆಯಿಂದ. ನಾವು ಪೂಜೆ ಪುನಸ್ಕಾರ ಎಲ್ಲ ಮಾಡಿಬಿಟ್ಟು ಕೊನೆಗೆ ಲಾಸ್ಟಿಗೆ ಗೌರಿ ದೇವಿಗೆ ಬಾಗಿಣ ಕೊಟ್ಬಿಟ್ಟು ನಾವು ತಿಂಡಿ ತಿಂದಿದ್ದೆ ಒಂದು ಹನ್ನೆರಡು ಗಂಟೆ ಆಗಿತ್ತು. ಈ ಥರ ಅರಿಶಿಣದಿಂದ ಮರನ ನಾವು ಬಳ್ಕೊತೀವಿ. ಬಳ್ಕೊಂಡು ಅದಕ್ಕೆ ಎ ಟು ಝೆಡ್ ಏನೇನು ಬಾಗಿಣದ ಸಾಮಾನಿದೆ, ಹೂವು, ಹಣ್ಣುಗಳು, ಆಮೇಲೆ ಚಿಗ್ಲಿ, ತಂಬಿಟ್ಟು, ಪ್ರತಿಯೊಂದನ್ನು, ಎಲೆ ಅಡಿಕೆ, ಬಾಳೆಹಣ್ಣು ಎಲ್ಲನೂ ಇಡ್ತೀವಿ. ಇದೇನಿದೆ ಇದು ಬಾಗಿಣದ ಸಾಮಾನು ಜೊತೆ ಕೊಟ್ಟಿದ್ರಂತೆ ಈ ಸರಿ. ನಮ್ಮಮ್ಮ ಎಕ್ಸ್ಟ್ರಾ ಒಂದೆರಡೆರಡು ಪತ್ರೆಗಳು ಹಾಕ್ಬಿಡೋರು. ಈ ಸರಿ ಏನೋ ಈ ಥರ ಫುಲ್ಲು ಕಟ್ಬಿಟ್ಟಿದ್ರು ಅವರೇ. ಬಾಗಿಣದ ಜೊ ಬಾಗಿಣದ ಸಾಮಾನು ಕೊಡಿ ಅಂದರೆ ಅವರೇ ಕೊಡ್ತಾರೆ. ಇದೇನಿದೆ ಗೆಜ್ಜೆಬತ್ತಿನೂ ನಾವು ಬಾಗಿಣಕ್ಕೆ ಇಡ್ತೀವಿ, ಬಾಗಿಣದ ಐಟಮ್ ಎಲ್ಲ ಇಡ್ತೀವಿ. ಆ ಗೆಜ್ಜೆಬತ್ತಿ ಏನಿದೆ ದೇವ್ರಿಗೆ ಹಾಕ್ಬಿಟ್ಟು ನಮ್ಮ ಕಡೆ ಏನು ಮಾಡ್ತೀವಿ ಅಂದರೆ ತಾಳಿಗೆ ಅದನ್ನು ಒಂದು ಸ್ವಲ್ಪ ಕಟ್ಕೊತೀವಿ. ಲಾಸ್ಟಿಗೆ ಪೂಜೆ ಎಲ್ಲ ಆದಮೇಲೆ ಒಂದಿಷ್ಟು ಉದ್ದ ಕಟ್ ಮಾಡಿಕೊಂಡು ನಮ್ಮ ತಾಳಿಗೆ ಅದನ್ನು ಕಟ್ಕೊತೀವಿ. ಯಾಕೆ ಅಂದರೆ ಅದೇ ನಾನು ಹೇಳಿದ್ನಲ್ಲ, ಮುತ್ತೈದೆ ಭಾಗ್ಯ ಕೊನೆಯ ತನಕ ಇರಲಿ ಅನ್ನೋ ಉದ್ದೇಶಕ್ಕೆ. ಇದ್ರಿಗೆ ಇದ್ರ ಜೊತೆ ಬ್ಲೌಸ್ ಪೀಸ್ ಕೂಡ ಇಡ್ತೀವಿ. ದುಡ್ಡು, ಹಣ್ಣು, ಬಾಗಿಣದ ಸಾಮಾನು, ಆಮೇಲೆ ಇನ್ನೇನು ಇಟ್ಟಿದ್ದಾರೆ, ಇನ್ನೇನಿಲ್ಲ, ಅಷ್ಟು ಇಟ್ಟಿರ್ತಾರೆ. ಇದು ಗಣಪತಿ, ನಾವು ಏನೇ ಇದು ಮಾಡಿದ್ರು ಕೈಯಿಂದ ಮಾಡಿರೋ ಅರಿಶಿಣದಲ್ಲಿ ಗಣಪತಿ ಮಾಡಿಕೊಂಡು ಅದಕ್ಕೆ ಗರಿಕೆ ಇಟ್ಟರೆ ಅದು ಗಣಪತಿ ಅಂತಲೇ ಅನ್ನಿಸ್ಕೊಳ್ಳುತ್ತಲ್ವ. ಹಾಗಾಗಿ ಅದೊಂದು ರೆಡಿ ಮಾಡಿಕೊಂಡ್ಲು. ಅದೊಂದು ಮರ್ತುಬಿಟ್ಟಿದ್ರು, ಲಾಸ್ಟಿಗೆ ಅದೊಂದು ರೆಡಿ ಮಾಡಿಕೊಂಡು. ನೋಡಿ, ಇಷ್ಟು ಬಾಗಿಣದ ಸಾಮಾನು, ನಾಲ್ಕು ಜನ ನಾವು ಬಂದಿದ್ವಲ್ಲ, ನಾಲ್ಕು ಬಾಗಿಣದ ಸಾಮಾನು. ಇಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡೋಕ್ಕೆ ಶುರು ಮಾಡ್ಕೊಂಡ್ವಿ.
ನಾನು ಪೂಜೆ ಮಾಡ್ತಾಯಿದ್ದೀನಿ ಈಗ. ಫಸ್ಟು ಗೌರಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಅಕ್ಷತೆ ಹಾಕ್ಬಿಟ್ಟು ಲಾಸ್ಟಿಗೆ ನಾವು ಬಾಗಿನ ಕೊಡೋದು. ಹೆಣ್ಮಕ್ಳು ಕೈ ತುಂಬ ಬಳೆ, ತಲೆ ತುಂಬ ಹೂವು, ಹಣೆ ತುಂಬ ಕುಂಕುಮ, ಅರಿಶಿನ, ಆಮೇಲೆ ಇನ್ನೇನು ಸೀರೆ ಉಟ್ಕೊಂಡು ಅಚ್ಚುಕಟ್ಟಾಗಿ ಪೂಜೆ ಮಾಡಿದ್ರೇ ಅದು ಒಂಥರ ಏನೋ ಪಾಸಿಟಿವ್ ವೈಬ್ಸು, ನಮ್ಮ ಮನ್ಸಿಗೆ ಸಮಾಧಾನ ಆಗುತ್ತೆ ಒಂಥರ. ಅದು ಎಲ್ಲರಿಗೂ ಪಾಸಿಟಿವ್ ವೈಬ್ಸು ಇದ್ದೇ ಇರುತ್ತೆ. ನಾವು ಸ್ವಲ್ಪ ಸ್ಯಾರಿ ಉಟ್ಕೊಳ್ಳೋದು ಕಡಿಮೆ, ಎಲ್ಲೋಗ್ಬಿಟ್ರು ಚೂಡಿ ಹಾಕ್ಕೊಂಡು ಹೋಗ್ಬಿಡ್ತೀವಿ. ಆದರೆ ಹಬ್ಬ ಹರಿದಿನ ಅಂತ ಬಂದಾಗ ಸೀರೆ ಉಟ್ಕೊಳ್ಳೋದು ಎಲ್ಲರೂ ಸಾಮಾನ್ಯ ಸೀರೆ ಉಟ್ಕೊತಾರೆ. ಕೆಲವೊಬ್ಬರು, ನಾನಂತೂ ಮುಂಚೆ ಸೀರೆನೇ ಉಟ್ಕೋತಾ ಇರಲಿಲ್ಲ, ಈ ನಡುವೆ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನನ್ನ ಮಗನಿಗೆ ಹಬ್ಬ ಅಮ್ಮ ಹಬ್ಬ ಯಾವಾಗ, ಅಮ್ಮ ಹಬ್ಬ ಯಾವಾಗ ಅಂತ ಕೇಳ್ತಾನೆ ಇರ್ತಾನೆ. ಯಾವುದಾದ್ರೂ ಸರಿ ಒಟ್ಟು ಹಬ್ಬ ಬರಬೇಕು, ಸ್ಕೂಲ್ ರಜೆ ಹಾಕಬೇಕು, ಅಮ್ಮನ ಮನೆಗೆ ಹೋಗಬೇಕು, ಇಲ್ಲ ನಮ್ಮ ಅತ್ತೆ ಮನೆಗೆ ಹೋಗ್ಬೇಕು, ಒಟ್ಟು ಅಜ್ಜಿ ಮನೆಗೆ ಹೋಗ್ಬೇಕು ಅವನು. ಆ ಥರ ಒಟ್ಟು ಅವನಿಗೆ ಆ ಥರ ಮೈಂಡ್ಸೆಟ್ ಸ್ವಲ್ಪ ಇದೆ. ಈಗ ದೇವಿಗೆ ಮಂಗಳಾರತಿ ಮಾಡಿ ಎಲ್ಲ ನಾವು ಕುಂ ಏನು ಮಂಗಳಾರತಿನ ತೊಗೊಂಡ್ವಿ. ನಮ್ಮ ಅಕ್ಕನ ಮಗಳು ಅವಳು, ಚಿಕ್ಕವಳು ಅವಳು. ನಮ್ಮ ಮನೇಲಿ ವಿಶೇಷ, ನಮ್ಮ ಮನೇಲಿ ಎಲ್ಲ ಗಂಡು ಮಕ್ಕಳು ಜಾಸ್ತಿ, ಇಬ್ಬರೇ ಇಬ್ಬರು ಹೆಣ್ಮಕ್ಳಿದ್ದಾರೆ ಮೊಮ್ಮಕ್ಕಳು ನಮ್ಮ ಅಮ್ಮನಿಗೆ. ಹಾಗಾಗಿ ಒಬ್ಬಳು ಶಿವಮೊಗ್ಗದಲ್ಲಿದ್ದಾಳೆ ಮೊಮ್ಮಗಳು, ಇನ್ನೊಬ್ಳು ಇಲ್ಲೇ ಇರೋದ್ರಿಂದ ಅವಳಿಗೆ ಒಂಥರ ವಿಶೇಷತೆ. ಒಬ್ಬಳೇ ಮೊಮ್ಮಗಳಿದ್ಲಲ್ವ, ಎ ಟು ಝೆಡ್ ಎಲ್ಲನೂ ಅವಳಿಗೂ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸು ಗೌರಿ ಹಬ್ಬ ಬಂತು ಅಂದರೆ. ನೋಡಿ ಬಾಗಿನ ಕೊಡ್ತಾಯಿದ್ದೀನಿ ದೇವಿಗೆ. ಮುತ್ತೈದೆ ಮುತ್ತೈದೆ ಬಾಗಿನ ತಗೋ, ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು, ಈ ಸಾಲುಗಳನ್ನ ಹೇಳ್ಕೊತ ಬಾಗಿನ ಕೊಡ್ತೀವಿ ನಾವು. ಏನು ಬಾಗಿಣದಲ್ಲಿ ಕೊಟ್ಟಿರ್ತಾರೆ ಅರಿಶಿನ ಕುಂಕುಮ ಅದನ್ನೆಲ್ಲ ತೆಗೆದುಬಿಟ್ಟು ನಾವು ದೇವಿಗೆ ತಲೆ ಮೇಲೆ ಹಾಕ್ಬಿಡ್ತೀವಿ. ಮೆಹಂದಿ ಪುಡಿನೂ ಕೊಟ್ಟಿರ್ತಾರೆ, ಕನ್ನಡಿ, ಆಮೇಲೆ ಕುಂಕುಮ ಅರಿಶಿಣದ ಡಬ್ಬಿ, ಆಮೇಲೆ ಹಣ್ಣುಗಳು ಎಲ್ಲ ದೇವಿಗೆ ಸಮರ್ಪಣೆ ಮಾಡಿಬಿಡ್ತೀವಿ. ಕೊನೆಗೆ ನಾವು ಖಾಲಿ ಮರ ಎತ್ಕೊಳಲ್ಲ, ಒಂದು ನಾಲ್ಕು ಹಣ್ಣುಗಳು, ಒಂದೆರಡು ಹೂವು, ಆಮೇಲೆ ತೆಂಗಿನಕಾಯಿನ ಅದು ಏನು ತೆಂಗಿನಕಾಯಿ ಇಟ್ಟಿರ್ತೀವಲ್ಲ ಅದನ್ನು ದೇವಿಗೆ ಒಡೆದು ಒಡೆದು ದೇವಿನ ಪಕ್ಕ ಅಕ್ಕಪಕ್ಕ ಇಡ್ತೀವಿ. ಬಾಗಿಣಕ್ಕೆ ಏನೇನು ಮರಕ್ಕೆ ತುಂಬಿರ್ತೇವ್ರೆ ಎಲ್ಲ ದೇವಿ ಮುಂದೆಯೇ ನಾವು ಕೊಟ್ಬಿಡ್ತೀವಿ ದೇವಿಗೆ. ಖಾಲಿ ಮರ ಎತ್ಕೋಬಾರ್ದು ಅಂಥೇಳಿ ಅದಕ್ಕೆ ಒಂದೊಂದು ಹಣ್ಣು ಏನಿದೆ ಅದರಲ್ಲಿ ನಮ್ಮ ಕಣ್ಣಿಗೆ ಏನು ಕಾಣುತ್ತೆ ಅದನ್ನು ನಾವು ಮರಕ್ಕೆ ವಾಪಸ್ಸು ಎತ್ಕೊಂಡು ನಾವು ಇಟ್ಕೋತೀವಿ. ಇನ್ನು ನಾವು ನೆಕ್ಸ್ಟು ಏನು ಮಾಡ್ತೀವಿ ಅಂದರೆ, ದೇವಿ ಮೇಲಿಂದ ಅರಿಶಿನ ಕುಂಕುಮ ಎಲ್ಲ ನಾವು ಇಟ್ಕೊಂಡು ನಮ್ಮ ತಾಳಿಗೂ ಇಟ್ಕೊಂಡು ದೇವಿ ಮೇಲಿನ ಒಂದು ಹೂವನ್ನು ನಾವು ಮುಟ್ಕೊಂಡು ಅದೇನಿದೆ ಗೆಜ್ಜೆ ಬತ್ತಿ ಇದೆಯಲ್ವ ಅದನ್ನು ಸ್ವಲ್ಪ ಕಟ್ ಮಾಡ್ಕೋತೀವಿ. ಹಾಗೆ ಹಿಂಗೆ ಹಿಂಗೆ ಎಳೆದ್ರೆ ಬರುತ್ತೆ ಅದು. ಅದನ್ನು ಎಳೆದ್ಬಿಟ್ಟು ನಾವು ಅದನ್ನು ತಾಳಿ ಮಾಂಗಲ್ಯ ಚೈನಿಗೆ ಕಟ್ಕೋತೀವಿ. ನೋಡಿ ನಾನು ತೋರಿಸಿದ್ದೀನಿ ಇಲ್ಲಿ ಯಾವ ಥರ ಇದು ಮಾಡಿದ್ದೀನಿ ಅಂತ. ಸ್ವಲ್ಪ ಕ್ಯಾಮ್ರಾ ಕಾಣಿಸಲ್ಲ ನೋಡಿ, ಆ ಥರ ಸೈಡಿಗೆ ತಾಳಿ ಸೈಡಿಗೆ ಕಟ್ಕೊತೀವಿ. ಅದು ಒಂದು ಸಂಪ್ರದಾಯ, ಅಮ್ಮನೂ ನಡೆಸಿದ್ದಾರೆ, ಅತ್ತೆನೂ ನಡೆಸಿದ್ದಾರೆ, ಅದೇ ಥರ ನಾವೂ ಹಾಗೆ ನಡ್ಕೊಂಡು ಬಂದಿದ್ದೀವಿ ಅಷ್ಟೇ. ನಮ್ಮ ಗುರು ಹಿರಿಯರು ಏನು ಹೇಳ್ಕೊಡ್ತಾರೆ ಅದನ್ನು ನಾವು ಗೊತ್ತಿಲ್ಲ, ಅದು ಏನೋ ನಮ್ಮ ಮೈಂಡ್ ಸೆಟ್ಟಿಗೆ ಬಂದ್ಬಿಟ್ಟಿದೆ. ನಮ್ಮಮ್ಮ ಏನು ಹೇಳ್ತಾರೆ ಹಂಗೇನೆ, ನಮ್ಮ ಅತ್ತೆ ಏನು ಹೇಳ್ತಾರೆ ಹಾಗೇನೆ. ಅದು ನಾನು ಅವತ್ತಿಂದ ನಾನು ಹಾಗೆ ಬಂದ್ಬಿಟ್ಟಿದ್ದೀನಿ.
ನಾವೇನು ನಾಲ್ಕು ಜನ ಹೆಣ್ಮಕ್ಳು ಬಂದಿದ್ವಿ, ನಾವು ನಾಲ್ಕು ಜನನೂ ಪೂರ್ತಿ ಇದೇ ಥರ ಪೂಜೆನ ಒಬ್ಬರಾದ್ಮೇಲೆ ಒಬ್ಬರು, ಅಂದರೆ ದೊಡ್ಡವ್ರು ಫಸ್ಟ್ ಮಾಡ್ತಾರೆ, ಆಮೇಲೆ ಅವ್ರು ನೆಕ್ಸ್ಟ್ ಮಾಡ್ತಾರೆ, ಆಮೇಲೆ ಇನ್ನೊಬ್ಳು ಮಾಡ್ತಾಳೆ, ಆಮೇಲೆ ನಾನು ಮಾಡಿದ್ದೀನಿ. ದೊಡ್ಡದು ಪೂರ್ತಿ ದೊಡ್ಡಕ್ಕ ಬಂದಿರಲಿಲ್ಲ, ಎರಡನೇವಳು, ಮೂರು, ನಾಲ್ಕು, ನಾನೊಬ್ಬಳು, ಒಟ್ಟು ನಾವು ಐದು ಜನ ಅಲ್ವಾ, ನಾಲ್ಕು ಜನನೂ ನೀಟಾಗಿ ಪೂಜೆ ಮಾಡ್ಕೊಂಡ್ವಿ. ನಾವು ಪೂಜೆ ಮಾಡಿ ಎಲ್ಲ ಇದಾಗೋದ್ರಲ್ಲಿ ಅಡುಗೆನೂ ಪ್ರಿಪ್ರೇ ಪ್ರಿಪೇರ್ ಆಗೋಗಿತ್ತು ಆಲ್ರೆಡಿ. ಊಟ ಮಾಡಿಕೊಂಡು ನೆಕ್ಸ್ಟು ನಾವು ಇದನ್ನು ವಿಸರ್ಜನೆ ಇವತ್ತೇ ಮಾಡಿಬಿಡ್ತೀವಿ. ನಾವು ನಾವು ಯಾವಾಗ ಬೆಳಗ್ಗೆ ರಾಹುಗಾಲದೊಳಗೆ ಕೂರಿಸ್ಬಿಡ್ತೀವಿ. ಮಧ್ಯಾಹ್ನ ಮೂರು ಗಂಟೆಗಿತ್ತು ಅನಿಸುತ್ತೆ ರಾಹುಗಾಲ, ಅಷ್ಟರೊಳಗೆ ಎಲ್ಲ ಮಾಡ್ಕೊಂಬಿಡೋಣ ಅಂಥೇಳಿ ರಾಹುಗಾಲದೊಳಗೆ ಎಲ್ಲ ಪೂಜೆ ಮಾಡ್ಕೊಂಬಿಟ್ವಿ. ಬೆಳಗ್ಗೆ ಹತ್ತು ಗಂಟೆಗೆಲ್ಲ ಪೂಜೆ ಆಗೋಗಿತ್ತು. ಆದರೆ ಏನೇ ಅಕ್ಕಪಕ್ಕದವರಿಗೆ ಒಂದು ನಾಲ್ಕು ಜನನ ಕರೆದ್ಬಿಟ್ಟು ಕುಂಕುಮ ಕೊಟ್ಬಿಟ್ಟು, ನಾನು ಅದು ಏನು ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಅದು ಯಾವಾಗ ಅಕ್ಕಪಕ್ಕದವ್ರು ಬಂದು ಕುಂಕುಮ ಇಟ್ಕೊಂಡು ಹೋದ್ರೋ ಗೊತ್ತೇ ಆಗಲಿಲ್ಲ ನನಗೆ. ನೋಡ್ಬೋದು, ಇಷ್ಟು ನಾನು ವಾಪಸ್ಸು ನನಗೆ ಅಂಥೇಳಿ ಇಷ್ಟು ಐಟಮ್ ಎತ್ಕೊಂಡಿದ್ದೀನಿ. ಇನ್ನು ನಮ್ಮ ಮೂರನೇ ಅಕ್ಕ ಮನೆ ಕಟ್ತಾ ಇದ್ಲಲ್ವ, ಪೂಜೆ ಎಲ್ಲ ಮುಗಿಸ್ಕೊಂಬಿಟ್ಟು ನಾವು ನೆಕ್ಸ್ಟು ನಮ್ಮ ಭಾವ ಕರೆದ್ರು, ಬನ್ನಿ ಗ್ರೆನೆಟ್ ನೋಡ್ಕೊಂಬರೋಣ ಮನೆಗೆ ಹಾಕೋಕ್ಕೆ ಅಂತ. ನಾವಿಲ್ಲಿ ಗ್ರೆನೆಟ್ ಅಂಗಡಿಗೆ ಬಂದ್ವಿ. ಅವರು ಮೇಲ್ಗಡೆ ಬಿಲ್ಡಿಂಗೆಲ್ಲ ಆಗೋಗಿದೆ ಅವ್ರದ್ದು. ಮೇಲ್ಗಡೆ ಅವರು ಮುಂದ್ಗಡೆ ಡ್ಯೂಪ್ಲೆಕ್ಸ್ ಮನೆ ಅಲ್ವಾ, ಮುಂದ್ಗಡೆ ಸ್ವಲ್ಪ ಪ್ಯಾಸೇಜ್ ಇದೆ, ಅಲ್ಲಿಗೆ ಆರ್ಚ್ ಥರ ಮಾಡಿದ್ದಾರೆ. ಅಲ್ಲಿಗೆ ಅವರು ಹೆಂಚು ತಗೊಳಕ್ಕೂ ಬಂದಿದ್ದರು, ಆಲ್ರೆಡಿ ಆರ್ಡ್ರ್ ಕೊಟ್ಟಿದ್ದರು ಅನಿಸುತ್ತೆ. ಇಲ್ಲಿ ಲಪ್ಪೋತ್ರ ನೋಡ್ತಾ ಇದ್ವಿ ನಾವು, ತುಂಬ ಇದಕ್ಕೆ ಮೆಟ್ಲಿಗೆ ಹಾಕಲಿಕ್ಕೆ, ಡ್ಯೂಪ್ಲೆಕ್ಸ್ ಅಲ್ವಾ, ಮೆಟ್ಲಿಗೆ ಹಾಕ್ಲಿಕ್ಕೆ ಎಲ್ಲ ಲಪ್ಪೋತ್ರ ನೋಡ್ತಾ ಇದ್ವಿ. ಅದನ್ನು ನೋಡಿಕೊಂಡು ನಾವು ಬಂದ್ವಿ. ಅಷ್ಟೊತ್ತಿಗೆ ಸಂಜೆನೇ ಆಗೋಗಿತ್ತು, ಹಿಂಗೆ ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ ಇವತ್ತು. ಇಲ್ಲಿ ದೇವಿನ ನಾವು ಇದನ್ನು ತಗೊಂಡೋಗಿ ನಾವು ದೇವ್ರ ಮನೇಲಿ ಇಟ್ಬಿಡ್ತೀವಿ, ವರ್ಷ ಪೂರ್ತಿ ಪೂಜೆ ಮಾಡ್ತೀವಿ ಇದನ್ನು. ನಮ್ಮ ಅಮ್ಮನ ಮನೆ ದೇವ್ರ ಮನೆ ದೊಡ್ಡದಾಗೇ ಇದೆ, ಆದರೆ ಅಲ್ಲಿ ಝೀರೋ ಕ್ಯಾಂಡ್ಲು ಬಲ್ಪ್ ಹಾಕಿರೋದ್ರಿಂದ ಸ್ವಲ್ಪ ಬೆಳಕು ಕಮ್ಮಿ ಅನಿಸತ್ತೆ. ದೀಪದ ಬೆಳಕಲ್ಲೇ ಸ್ವಲ್ಪ ತೋರಿಸ್ತಾ ಇದ್ದೀನಿ, ಯಾರು ಬೇಜಾರು ಮಾಡ್ಕೋಬೇಡಿ ಕಾಣಿಸ್ಲಿಲ್ಲ ಅಂತ ತೋರಿಸ್ತೀನಿ ನೀಟಾಗಿ ಇಟ್ಕೊಂಡು. ಇನ್ನು ಇನ್ನೊಂದು ಗೌರಿ ಏನಿದೆ ಅದನ್ನು ನಾವು ಹಿಂಗೆ ತಟ್ಟೆ ಒಳಗೆ ಇಟ್ಕೊಂಡು ಅದನ್ನು ನಾವು ಮನೆಯಲ್ಲೇ ಬಕೀಟಲ್ಲಿ ನೀರು ಹಾಕ್ಬಿಟ್ಟು ವಿಸರ್ಜನೆ ಮಾಡಿಬಿಡ್ತೀವಿ. ನೋಡ್ಬೋದು, ಹೋದ ವರ್ಷ ಒಂದು ವರ್ಷ ಪೂಜೆ ಮಾಡಿಸ್ಕೊಂಡಿರ್ತಕ್ಕಂಥ ಗೌರಿ ದೇವಿ ಇವಳು. ನೋಡ್ಬೋದು, ಈ ಥರ ತಟ್ಟೆಲಿ ಇಟ್ಕೊಂಡು ಒಂದೆರಡು ಹೂವು ಹಾಕ್ಕೊತೀವಿ. ಗೌರಿ ವಿಸರ್ಜನೆ ಮಾಡುವಾಗ ನನ್ನ ಮಗ ಇರಲೇ ಇರಲಿಲ್ಲ, ಎಲ್ಲೋ ಆಟಾಡೋಕೆ ಹೋಗ್ಬಿಟ್ಟಿದ್ದ. ಪಕ್ಕದಲ್ಲಿ ಗಣೇಶ ಕೂರಿಸಿರೋದ್ರಿಂದ ಗಣೇಶ ಕೂರ್ಸೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ ನಾಳೆ ಗಣೇಶ ಹಬ್ಬಕ್ಕೆ. ಹಾಗಾಗಿ ಅವನಿಗೆ ಕೈಗೆ ಸಿಗ್ತಾಯಿಲ್ಲ ಅವನು. ನೋಡ್ಬೋದು, ಈ ಥರ ಗೌರಿನ ವಿಸರ್ಜನೆ ಮಾಡ್ತಾಯಿದ್ದೀವಿ. ಗೌರಿ ದೇವಿಗೆ ದೃಷ್ಟಿ ತೆಗೆದ್ಬಿಟ್ಟು ಒಂದು ಈಡ್ಗಾಯಿ ಹೊಡಿತಾನೆ ನನ್ನ ಅಕ್ಕನ ಮಗ ಇವನು.
ಇವನು ಫಸ್ಟ್ ಪಿ ಯು ಸಿ ಓದ್ತಾ ಇರೋದು, ನಂದಿತ್ ಅಂತ ಹೇಳಿ ಇವನ ಹೆಸರು. ಅವನಿಗೆ ಸ್ವಲ್ಪ ಮುಜುಗರ, ಕ್ಯಾಮ್ರಾ ನಾನು ಬೇರೆ ವೀಡಿಯೋ ಮಾಡ್ತಾಯಿದ್ರಿಂದ ಅವನಿಗೆ ಆಂಟಿ ಮಾಡಬೇಡಿ ಆಂಟಿ ಮಾಡಬೇಡಿ ಅಂತಿದ್ದ. ಮಾಡೋ ಏನಾಗಲ್ಲ ಅಂತೇಳಿ ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಈ ಥರ ಒಂದು ಬಕೆಟಲ್ಲಿ ಇಟ್ಬಿಟ್ಟು ಮೂರು ಸರಿ ಮುಳುಗಿಸಿ ತೆಗೆದುಬಿಡ್ತೀವಿ. ಇಷ್ಟ ಆಗಿತ್ತು ಸ್ನೇಹಿತರೆ ಈ ದಿನದ ಗೌರಿ ಹಬ್ಬದ ಇಡೀ ದಿನದ ವ್ಲಾಗ್ ಹಾಕಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಿನ ಯೂಟ್ಯೂಬ್ ಚಾನಲ್ನ ನಾನು ಓಪನ್ ಮಾಡಿರೋದು. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ. ಈಗ ನಾನು ಯೂಟ್ಯೂಬ್ ಚಾನಲ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ. ದಯವಿಟ್ಟು ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. Bye friends.